ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಕಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಪ್ರಾತಸ್ಮರಣೀಯ ಅಸ್ಮದ್ಗುರುಗಳನ್ನು ಮನಸ್ಸಿನಲ್ಲಿ ಶ್ರಮಿಸಿಕೊಂಡು ಜಗದಾದಿ ಜಗದ್ಗುರು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ನನ್ನ ಆರಾಧ್ಯ ದೇವನಾಗಿರ್ತಕ್ಕಂಥ ಜಗದಾದಿ ಜಗದ್ಗುರು ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ನಾನು ಅನಂತ ಅನಂತ ದೀರ್ಘದ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಜಗದ್ಗುರು ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಚರಣಾರವಿಂದಗಳಲ್ಲಿ ನನ್ನ ಅನಂತ ದೀರ್ಘದಂಡ ನಮನಗಳನ್ನು ಸಮರ್ಪಣೆ ಮಾಡಿ, ಅವರ ಕರಕಮಲ ಸಂಜಾತರಾಗಿರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ದುಂಡೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಯಾವ ಪರಮ ಪೂಜ್ಯ ಸದ್ಗುರು ಚಿದ್ಘನಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನನ್ನ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಮಾತೋಶ್ರೀಯವರ ಚರಣಾರವಿಂದಗಳಲ್ಲಿ ಹಾಗೂ ಪ್ರಭುದೇವರು ಹನುಮಂತರವರಲ್ಲಿ ನನ್ನ ವಂದನೆಗಳನ್ನು ಸಮರ್ಪಣೆ ಮಾಡಿ, ಆತ್ಮೀಯ ಗುರು ಭಕ್ತರೇ, ಗುರುಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾ ಏನು ಭಾಳ ಹೇಳಂಗಿಲ್ಲ, ಒಂದ ತಾಸು ಹೇಳ್ತೇನೆ ರೀ. ಇಲ್ಲಿವರೆಗೆ ಎಲ್ಲರೂ ಬಹಳ ಸುಂದರವಾಗಿ ಗುರುಗಳ ಬಗ್ಗೆ ಹೇಳಿದರು. ಗುರುವಿನ ಕರುಣೆಯಿಂದ ಏನಾಗ್ತದ, ಗುರುಗಳಿಂದ ಏನಾಗ್ತದ ಅನ್ನತಕ್ಕಂಥದ್ದು ಬಹಳ ಸುಂದರವಾಗಿ ಹೇಳ್ಕೊಂಡು ಬಂದರು. ಗುರು ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೂಡಿ ಕೆಲ ಜೀವರನ್ನು ದೇವರನ್ನಾಗಿ ಮಾಡುವ ಆಚಾರ ಶರಣಾಗುವ. ಗುರುನಾಥ ಕೆಲವರನ್ನ ನೋಡಿ ಉದ್ಧಾರ ಮಾಡ್ತಾನ, ಕೆಲವರನ್ನ ಮುಟ್ಟಿ ಉದ್ಧಾರ ಮಾಡ್ತಾನ, ಕೆಲವರನ್ನ ಮಾತನಾಡಿಸಿ ಉದ್ಧಾರ ಮಾಡ್ತಾನ. ಹೀಗೆ ಕೆಲವು ಜೀವಿಗಳನ್ನು ದೇವರನ್ನಾಗಿ ಮಾಡುವ ಶಕ್ತಿ ಯಾರಲ್ಲಿ ಐತೆ ಅಂದ್ರೆ ಸದ್ಗುರುನಾಥನಲ್ಲಿ ಐತೆ, ಸದ್ಗುರುನಾಥನಲ್ಲಿ ಐತೆ ಅಂತ. ಯಾಕಂದ್ರೆ ಹಸ್ತಪರುಷ, ಗುರುವಿನ ಹಸ್ತಪರುಷ, ಅವನ ದೃಷ್ಟಿ ಪರುಷ, ಅವನ ಅಂಗವೇ ಅಂಗವೇ ಲಿಂಗ ರೂಪ ಆಗಿರುವಾಗ ಅವನು ಏನು ಮುಟ್ಟತಾನೋ ಅದೆಲ್ಲ ಉದ್ಧಾರ ಆಗ್ತದ, ಉದ್ಧಾರ ಆಗ್ತದ. ಭವರೋಗ ವೈದ್ಯ ಅನ್ಸ್ಕೊಂಡು ನಾನು ಗುರು. ಜನನ ಮರಣ ರೂಪ ಸಂಸಾರ ಭವ ಆತಲ್ಲ, ಇದಕ್ಕೆ ವೈದ್ಯ ವೈದ್ಯ ಅನ್ಸ್ಕೊಂಡ ಅಂದ ಮ್ಯಾಲ ಈ ಶರೀರಕ್ಕೆ ಬಂದಿರೋ ರೋಗಗಳನ್ನು ಸುಮ್ಮ ನೋಡಿಬಿಟ್ರೆ ಪರಿಹಾರ ಆಗಿ ಹೋಗ್ತಾವೆ, ಪರಿಹಾರ ಆಗಿ ಹೋಗ್ತವೆ. ಘೋರ ಭವಮಾಲೆಗಳಕಿ ಮನದೊಳಿದಾರಿಂದ ತಲುಗುವುದೆಂದು ಚಾರುಗುರು ಪದವಿಡಿಯೇ ಮೊದಲೇ ಸಂಸಾರ ತನಗಿಲ್ಲವಾದುದಾಗಿ. ಯಾರು ಅಂತ ಸದ್ಗುರುನಾಥನಿಗೆ ಶರಣಾಗತರಾಗ್ತಾರೋ ಅವರು ಸಂಸಾರ ಭವಸಾಗರ ಅನ್ನತಕ್ಕಂಥದ್ದು ಅವರು ಇಲ್ಲ ಇಲ್ಲ ಅಂತ. ಯಾಕಂದ್ರೆ ಸದ್ಗುರುನಾಥನ ಆಶೀರ್ವಾದದಿಂದ ಆ ಜನನ ಮರಣ ರೂಪ ಸಂಸಾರ ಅನ್ನತಕ್ಕಂಥದ್ದು ಹೋಗಿ ಬಿಡ್ತದ, ಕೆಟ್ಟ ಹೋಗಿ ಬಿಡ್ತದ ಅಂತ. ಆದ್ರಿಂದ ಏನಪ್ಪಾ ಅಂತಂದ್ರೆ ಸದ್ಗುರುನಾಥ ಹೇಳ್ತಾನ, ಭವಮಾಲೆಗೊಳಗಾದೆ ನೆಂಬುದೇ ಪುಷಿ, ನಿನ್ನ ವಿವರಿಸಿ ನೋಡು ನೋಡಲು ಜೀವನೇ ಅಂತ. ಯಾರು ಶರಣಾಗತನಾಗಿರ್ತಕ್ಕಂಥ ಶಿಷ್ಯನನ್ನ ಕುರಿತು ಗುರುನಾಥ ಹೇಳ್ತಾನೆ, ನಿನಗೆ ಹುಟ್ಟ ಸಾವನ ಇಲ್ಲಪ್ಪ, ನೀನ್ ಯಾಕೆ ಅಂಜದೆ? ಆ ಜನನ ಮರಣ ರೂಪ ಸಂಸಾರ ನಿನಗೆ ಮೊದಲೇ ಇಲ್ಲ ಇಲ್ಲ. ನೀನು ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪ ನಿತಿಪ, ನೀನು ಹೆದರಬೇಡ ಅಂತೇಳಿ ಹೇಳ್ತಾನೆ ಇವಾಗ. ಭವಬಂಧನ ಅನ್ನತಕ್ಕಂಥ ಸುಮ್ಮನೆ ಬಂದಂಗಾಗ್ಯದ, ಗುರುವಿನಿಂದ ಅದು ಹೋದಂಗ ಆಗ್ತದ ಅಷ್ಟೇ ಅಂತ. ಭಾವ ಮಾಡ್ಕೊಂಡದೆ ನೀನು, ನಿನಗೆ ಮೊದಲೇ ಇಲ್ಲ ಅದು ಅಂತ. ಆಗ ಒಬ್ಬ ಅಗಸಿದ್ದ, ಅವನು ಒಂದು ಐದಾರು ಕತ್ತಿಗಳು ಚಂತ್ಯಾನಕಾದ್ರ ಮ್ಯಾಲೆ ಏನಾರೇ ಹೇರೋದು ಇದನ್ನ ಮಾಡೋದು ಮಾಡ್ಕೊಂಡು ಹೋಗ್ತಿದ್ದ. ಆಮೇಲೆ ತನ್ನ ಚಂಜಕ್ಕೆ ಕಟ್ಟುತ್ತಿದ್ದ, ಕಾಲ್ಗೆ ಹಗ್ಗ ಹಾಕಿ ಗೂಟಕ್ಕೆ ಕಟ್ಟುತ್ತಿದ್ದ. ಒಂದ ಎಲ್ಲ ಕಟ್ಟಿದ. ಒಂದು ದಿವಸ ಒಂದು ಕತ್ತಿದ ಹಗ್ಗನ ಇರಲಿಲ್ಲ, ಅದಕ್ಕೆ ಮರೆತು ಬಂದಿದ್ದ. ಅದಕ್ಕೆ ಇನ್ನೇನು ಮಾಡೋದು ಅಂತೇಳಿ ಏನು ಮಾಡಿದ, ಸುಮ್ಮನೆ ಗೂಟಕ್ಕೆ ಹಿಂಗೆ ಕಟ್ಟಿದಂಗೆ ಮಾಡಿದ, ಕಾಲಿಗೆ ಹಿಂಗೆ ಕಟ್ಟಿದಂಗೆ ಮಾಡಿದ. ಸುಮ್ಮನೆ ಆ ಕತ್ತಿ ತಿಳ್ಕೊತು ನಾನು ಕಟ್ಟೆ ಬಿಟ್ಟಾನೆ ಅನ್ನೋ ಅಂತ ತಿಳ್ಕೊತದು. ಬೆಳಿಗ್ಗೆ ಎದ್ದಾನು ಬಿಡ್ಬೇಕಲ್ಲ ಇನ್ನು, ಮತ್ತೆಲ್ಲ ಆತರನ್ನ ಬಿಚ್ಚಿಬಿಟ್ಟ, ಯಾವ ಹಗ್ಗ ಕಟ್ಟಿತ್ತ ಅದನ್ನ ಬಿಚ್ಚಿಬಿಟ್ಟ. ಮತ್ತೆ ಇದಕ್ಕೆ ಹಗ್ಗನ ಕಟ್ಟಿರ್ಲಿಲ್ಲ, ಹಂಗ ಹೊಡ್ಯಾಕ ಹೋದ ಇದನ್ನ. ಆ ಸುಮ್ಮನೆ ಹಿಂಗೆ ಕಾಲು ಹಿಂಗೆ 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 ಕಟ್ಟಿದವ್ರು ಹಂಗೆ ಎಳ್ಯಾಕತ್ತದ. ಓ ಹಿಂಗ್ಯಾಕೆ ಮಾಡ್ತೈತೆ ಕತ್ತಿದು ಅಂತೇಳಿ, ಓ ನಿನ್ನೆ ಕಟ್ಟಿದಂಗೆ ಮಾಡೀನಿ, ಇವತ್ತು ಬಿಚ್ಚಿದಂಗೆ ಮಾಡ್ಬೇಕಂತ ಸುಮ್ಮನೆ ಹಿಂಗೆ ಕೈ ಮಾಡ್ದ, ಕಿತ್ಕೊಂಡು ಓಡಿತಂತ. ಹಾಗ ಭವಬಂಧನ ಆಡ್ತಕ್ಕಂಥ ನಿನಗೆ ಭವಮಾಲೆ ಅನ್ನೋದು ಇಲ್ಲವೇ ಇಲ್ಲ ನಿನಗಂತ.
ಅದಕ್ಕೆ ಏನಪ್ಪಾ ಅಂತಂದ್ರೆ ನೀನು ಆ ಪರಬ್ರಹ್ಮ ಸ್ವರೂಪನಿದ್ದೀಯಪ್ಪ ಅಂತೇಳಿ ಹೇಳ್ತಾರೆ. ಅದಕ್ಕೆ ಗುರುನಾಥ ಕರುಣೆ ಮಾಡಿದ ಅಂತಂದ್ರೆ ಏನಾಗುದಿಲ್ರಿ? ಮೂಕನು ಮಾತಾಡಬಲ್ಲನು, ಕುಂಟನು ಪರ್ವತವನ್ನೇರಬಲ್ಲನು ಅಂತ. ಅಂತ ಗುರುನಾಥ ಒಲದ ಅಂತಂದ್ರೆ, ಗುರುನಾಥನ ಕರುಣೆ ಅಂತಂದ್ರೆ, ಗುರುವೇ ನಿಮ್ಮಯ ಕರುಣದೊಳೆನ್ನ ತತ್ವದಿರವನರಿದು ನಿತ್ಯ ಸುಖಿಯಾದೆ ಅಂತ ಹೇಳ್ತಾರೆ. ಸದ್ಗುರುನಾಥ ಕರುಣೆ ಮಾಡಿದ ಅಂತಂದ್ರೆ ಶಾಶ್ವತವಾಗಿರ್ತಕ್ಕಂಥ ಮೋಕ್ಷ ಸುಖ ಅಂತಕ್ಕಂಥದ್ದು ಪ್ರಾಪ್ತ ಆಗ್ತದ. ಅಂತ ಸದ್ಗುರುನಾಥನ ಕರುಣೆಯನ್ನು ಪಡೆದು ನಾವು ನೀವೆಲ್ಲರೂ ಧನ್ಯರಾಗೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.